Hi, hello, welcome back to Bhumikakumar YouTube channel. ಇವತ್ತು ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ಈಗ ನಾವು ನಮ್ಮನೇಲಿ ಗಣೇಶ ವಿಗ್ರಹ ಇದೆ, ಅದಕ್ಕೆ ಪೂಜೆ ಮಾಡಿ ಕುಣಿಸ್ತಾ ಇದ್ದೀನಿ. ಈಗ ನಾನು ಗಣೇಶ ನಮ್ಮನೆ ಪುಟಾಣಿ ಗಣೇಶಗೆ ಅಭಿಷೇಕ ಮಾಡ್ತಾ ಇದ್ದೀನಿ.
ಫಸ್ಟು ನೀರಲ್ಲಿ ಅಭಿಷೇಕ, ಆಮೇಲೆ ಹಾಲಿನ ಅಭಿಷೇಕ, ಆಮೇಲೆ ಮೊಸರಿನ ಅಭಿಷೇಕ, ಆಮೇಲೆ ಹಣ್ಣಿನ ಅಭಿಷೇಕ, ಜೇನುತುಪ್ಪಿನ ಅಭಿಷೇಕ, ತುಪ್ಪದ ಅಭಿಷೇಕ. ಇದೆಲ್ಲ ಆದಮೇಲೆ ಒಂದು ಹೂ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಬೇಕು. ಈಗ ಪೂಜೆ ಎಲ್ಲ ಆದಮೇಲೆ ತಿರ್ಗಾ ವಿಗ್ರಹಕ್ಕೆ ನೀರಲ್ಲಿ ತೊಳೆದು ದೇವ್ರ ಮುಂದೆ ಇಟ್ಟು ಹೂವು ಅಲಂಕಾರ ಮಾಡಿ ಆಚೆ ಕಡೆ ತುಳಸಿ ದೇವಿಗೆ ದೀಪ ಹಚ್ಚಿ
ಕಾಣಿಸಿಲ್ಲ.
ಒಳಗಡೆ ಬಂದು ಮನೆ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡಬೇಕು. ಈಗ ಮಂಗಳಾರತಿ ಮಾಡಿ ವಿನಾಯಕನಿಗೆ ನಮ್ಮ ಮನೆ ದೇವರಿಗೆಲ್ಲ ಪೂಜೆ ಮಾಡಿ ಈಗ ನಾನು ಪೂಜೆ ಎಲ್ಲ ಮಾಡಿದ್ಮೇಲೆ ಈಗ ನಮ್ಮ ಮನೆಯವ್ರು ಪೂಜೆ ಮಾಡ್ತಾರೆ. ಈಗ ನಮ್ಮ ಮನೆಯವ್ರು ಪೂಜೆ ಮಾಡ್ತಿದ್ದಾರೆ. ಅವರು ಪೂಜೆ ಮಾಡಿದ್ಮೇಲೆ ನಮ್ಮ ಅತ್ತೆ ಮಗಳು ಚಿಕ್ಕವಳು ಪೂಜೆ ಮಾಡ್ತಿದ್ದಾಳೆ ಈಗ.
ಈಗ ಪೂಜೆ ಎಲ್ಲ ಆಯಿತು. ಈಗ ನಮ್ಮಮ್ಮನ ಮನೆಗೆ ಹೋಗಿ ಅಲ್ಲಿಂದ ಊರಿಗೆ ಹೋಗಬೇಕು. ಈಗ ನಾನು ಅಮ್ಮನ ಮನೆಗೆ ಬಂದೆ. ಈಗ ಪೂಜೆಗೆಲ್ಲ ರೆಡಿ ಮಾಡ್ತಿದ್ದಾರೆ ನಮ್ಮಪ್ಪ. ನಮ್ಮ ಮನೇಲಿ ಗಣೇಶ ಹಬ್ಬಕ್ಕೆ ಎಡೆ ಇಡೋ ಸಂಪ್ರದಾಯ. ಅದಕ್ಕೆ ನಮ್ಮ ಅಜ್ಜಿ ತಾತ, ಚಿಕ್ಕಪ್ಪ, ಇನ್ನೊಬ್ಬರು ಅಜ್ಜಿ. ಈಗ ನಮ್ಮ ತಂದೆ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋತಾವ್ರೆ. ನಮ್ಮನೆ ದೇವ್ರ ಮನೆಯಲ್ಲಿ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ, ಎಡೆ ಗಿಡೆ ಎಲ್ಲ ಇಟ್ಟಿದ್ದಾರೆ. ಈಗ ನಮ್ಮಪ್ಪ ಪೂಜೆ ಮಾಡ್ತಿದ್ದಾರೆ.
ನಮ್ಮ ತಂದೆ ಮನೆ ದೇವರಲ್ಲಿ ಈ ಥರ ಪೂಜೆ ಮಾಡಲೇಬೇಕು ನಾವು. ಈಗ ನಾನು ಪೂಜೆ ಮಾಡ್ತಾಯಿದ್ದೀನಿ.
ಈಗ ಬಾಗಿಲು ಕ್ಲೋಸ್ ಮಾಡಿಬಿಟ್ಟು ನಾವು ಆಚೆ ಬರಬೇಕು. ಅದಾದಮೇಲೆ ಬಾಗಿಲೆಲ್ಲ ಕುಟ್ಟಿ ಒಳಗೆ ಹೋಗಬೇಕು. ನಮ್ಮನೇಲಿ ಈ ಥರ ಸಂಪ್ರದಾಯ ಮಾಡ್ತಾರೆ. ಬೇರೆಯವ್ರ ಮನೇಲಿ ಯಾವ ಥರ ಅಂತ ಗೊತ್ತಿಲ್ಲ. ಪ್ಲೀಸ್ ಕಮೆಂಟಲ್ಲಿ ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟಲ್ಲಿ ಹಾಕಿ.
ಪೂಜೆ ನಮ್ಮ ಮನೆಯವರು ಮಾಡ್ತಾಯಿದ್ದಾರೆ ಪೂಜೆನ.
ಈಗ ಪೂಜೆ ಎಲ್ಲ ಆಯಿತು, ಊಟನೂ ಆಯಿತು. ಈಗ ಹೊರಡ್ತಾ ಇದ್ವಿ ನಮ್ಮ ಅತ್ತೆ ಮಾವ ಅವ್ರ ಊರಿಗೆ. ಅಲ್ಲೋಗಿ ನಾವು ಅಲ್ಲೂ ಪೂಜೆ ಮಾಡಬೇಕು. ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಹಾಂ, ಸರಿ ಆಯಿತು. ಹಾಯ್ ಮಾಡ್ತಾರೆ ನಮ್ಮ ಅಕ್ಕ ಎಲ್ಲ.
ಎಂಟ್ರಿಗೆ ಹೋಗ್ತಾ ಇದ್ದೀವಿ. ಈಗ ನಾವು ನಮ್ಮ ಊರಿಗೆ ಎಂಟ್ರಿ ಕೊಟ್ಟಾಯಿತು. ಬಂದಿದ್ದೀವಿ ನಾವು, ಅತ್ತೆ ಮಾವ ಇರೋದು. ಈಗ ಜಸ್ಟ್ ನಾವು ಮನೆಗೆ ಬಂದಿದ್ದೀವಿ. ಮುಂದೆ ವ್ಲಾಗ್ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಈಗ ನಮ್ಮ ಮನೇಲಿ ಪೂಜೆ ಮಾಡಬೇಕು. ಈಗ ತಿರ್ಗಾ ಫ್ರೆಶ್ ಅಪ್ ಆಗಿಬಿಟ್ಟು ನಾವು ಪೂಜೆಗೆ ರೆಡಿ ಮಾಡ್ಕೋಬೇಕು. ಆಮೇಲೆ ಸಿಗ್ತೀನಿ. ಹಸ್ಬೆಂಡ್ ಪೂಜೆ ಮಾಡ್ತಿದ್ದಾರೆ, ಅದು ವಿಡಿಯೋ ತೋರಿಸ್ತೀನಿ ಈಗ.
ಆ ಕಡೆ ಈ ಕಡೆ ಮಾಡ್ಬಿಡಿ.
ಈಗ ನಮ್ಮ ಮನೆಯವ್ರು ಪೂಜೆ ಮಾಡ್ತವ್ರೆ. ನಮ್ಮತ್ತೆ ಮನೇಲಿ ನಾವು ಈ ಥರ ಎಲ್ಲ ಪೂಜೆ ಮಾಡ್ತೀವಿ. ನೀವು ಹಿಂಗೆ ಮಾಡಿದ್ರೆ ಕಮೆಂಟ್ಸ್.
ಈಗ ನನ್ನ ಹಸ್ಬೆಂಡ್ ಅವ್ರ ತಂದೆ ಪೂಜೆ ಮಾಡ್ತಿದ್ದಾರೆ.
ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈಗ ನಾನು ಪೂಜೆ ಮಾಡ್ತಾ ಇದ್ದೀನಿ.
Thank you all.
ಈಗ ದೊಡ್ಡಮ್ಮ ಪೂಜೆ ಮಾಡ್ತಿದ್ದಾರೆ. ಈಗ ನಮ್ಮ ಅತ್ತೆ ಪೂಜೆ ಮಾಡ್ತಿದ್ದಾರೆ.